ಹಾಯ್, ಹಲೋ, ನಮಸ್ಕಾರ. ಇವತ್ತು ಹುಬ್ಬಳ್ಳಿಯ ನವನಗರಕ್ಕೆ ಬಂದಿದ್ದೀವಿ. ಹುಬ್ಬಳ್ಳಿ ನವನಗರದ ತರಕಾರಿ ಮಾರ್ಕೆಟ್ಗೆ ಬಂದಿದ್ದೀವಿ. ತುಂಬ ಸೂಪರಾಗಿದೆ. ಹಾಗೆ ಒಂದಲ್ಲಿ ಟೀ ಕುಡಿಯೋಣ ಅಂತ ಒಳಗೆ ಹೋಗೋಣ, ಹಾಗೆ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ ಆ ನವನಗರದ ತರಕಾರಿ ಮಾರ್ಕೆಟ್. ಇದು ನೋಡಿ, ಪಾರ್ಕಿಂಗ್ ಪ್ಲೇಸ್ ಇದೆಲ್ಲ. ಇದು ನೋಡಿ, ಇದು ಮಾರ್ಕೆಟ್, ಇದು ತರಕಾರಿ ಮಾರ್ಕೆಟು. ತರಕಾರಿ ಮತ್ತು ಆ ಕಡೆ ಹಣ್ಣುಗಳ್ನು ಮಾರ್ತಾರೆ. ನೋಡಿ, ಇಲ್ಲಿ ಈವ್ನಿಂಗಲ್ಲಿ ಸೂಪರಾಗಿ ಕಾಣುತ್ತೆ ಇದು ಮಾರ್ಕೆಟು. ಚಿಕ್ಕದಾಗಿದ್ರು ತುಂಬ ಚೊಕ್ಕವಾಗಿ, ಕ್ಲೀನಾಗಿ, ಸಖತ್ತಾಗಿದೆ. ವಾವ್. ನವನಗರದ ತರಕಾರಿ ಮಾರ್ಕೆಟ್. ಈ ಕಡೆ ಎಲ್ಲ ಸೊಪ್ಪು ಮಾರ್ತಿದ್ದಾರೆ ನೋಡಿ. ಎಲ್ಲ ಸೊಪ್ಪುದ ಸೆಕ್ಷನ್. ಅಲ್ಲಿ ಒಂದು LED ಹಾಕ್ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಎಲ್ಲ ಡಿಸ್ಪ್ಲೇ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಬಂದರೆ ಇಲ್ಲೆಲ್ಲ ಸೊಪ್ಪು, ಫ್ರೆಶ್ ಆದ ಒಂದು ಸೊಪ್ಪು ಸಿಗುತ್ತೆ ಇಲ್ಲಿ. ನೋಡಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ವ್ಯಾಪಾರಿ ವಲಯ ನವನಗರ. ನೋಡಿ, ಒಳಗಡೆನೂ ಕೂಡ ಇದೆ, ವ್ಯಾಪಾರ ಮಾಡ್ತಿದ್ದಾರೆ. ಈ ಕಾಂಪ್ಲೆಕ್ಸ್ ಒಳಗಡೆ ಹೋಗೋಣ ನಾವು. ನೋಡಿ, ಇದು ಕಾಂಪ್ಲೆಕ್ಸ್ ಒಳಗಡೆಗೆ. ಓ, <laughs> ನವನಗರದ ಮಾರ್ಕೆಟ್, ಹುಬ್ಬಳ್ಳಿ ನವನಗರದ ಮಾರ್ಕೆಟ್.
ನೋಡಿ, ಈ ಕಡೆ ಎಲ್ಲ ಹೋಟೆಲ್ಸ್ ಇದು. ಫುಡ್ ಸೆಕ್ಷನ್ ಮಾಡಿದ್ದಾರೆ. ಈ ಕಡೆ ಹೊಸ್ದಾಗಿ ಮಾಡಿದ್ದಾರೆ ಇದೆಲ್ಲ. ಇದೆ ನೋಡಿ, ಇನ್ನೂ ಯಾರು ಬಂದಿಲ್ಲ. ಇದು ಹೊಸ್ದಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಇದನ್ನೆಲ್ಲ. ತಿನಿಸು ಕಟ್ಟೆ ಫುಡ್ ಝೋನ್ ಅಂತ ಇದೆ ನೋಡಿ ಇಲ್ಲಿ. ಇಲ್ಲಿ ಹೊಸ್ದಾಗಿ ಬಂದಿದೆ, ಇನ್ನು ಯಾರು ಬಾಡಿಗೆಗೆ ಬಂದಿಲ್ಲ ಇಲ್ಲೆಲ್ಲ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ನವನಗರದ ತರಕಾರಿ ಮಾರ್ಕೆಟ್ ಅಂಡ್ ಫ್ರೂಟ್ಸ್ ಆಲ್ಸೋ. ನವನಗರದಲ್ಲಿ ಏನಿಲ್ಲ, ಎಲ್ಲ ಇದೆ ನೋಡಿ ಇಲ್ಲಿ. ಹುಬ್ಳಲ್ಲಿ ಸಿಗ್ಲಾರ್ದು ಯಾವುದೇ ಇಲ್ಲ, ಎಲ್ಲ ಸಿಗುತ್ತೆ. ನೀವು ಬಂದು ಫ್ರೆಶ್ ಆಗಿ ತರಕಾರಿ ಸಿಗುತ್ತೆ ಇಲ್ಲೆಲ್ಲ. ನೀವೆಲ್ಲ ಪರ್ಚೇಸ್ ಮಾಡ್ಬೋದು ಇಲ್ಲಿ. ಈವ್ನಿಂಗ್ ಬನ್ನಿ, ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ. ಅದೇ ನೋಡಿ, ಇಲ್ಲೆಲ್ಲ ಹಣ್ಣೆಲ್ಲ ಇದಾವೆ, ಹಣ್ಣಿನ ಅಂಗಡಿಗಳು ಎಲ್ಲದು ನಿಮ್ಗೆ ಒಂದೇ ಕಡೆ ಸಿಗುತ್ತೆ ಇಲ್ಲೆಲ್ಲ ಬಂದರೆ ನೀವು. ಇಲ್ಲಿ ನೋಡಿ, ಇಲ್ಲಿ ಹೂವೆಲ್ಲ ಸಿಗುತ್ತೆ ನಿಮಗೆ. ನೋಡಿ, ಹೂವಿನ ಮಾಲೆಗಳು ಸಿಗ್ತವೆ ನಿಮಗೆ. ಈ ಕಡೆ ಬಾಳೆಹಣ್ಣು ಎಲ್ಲ ಪೂಜೆ ಸಾಮಾನುಗಳು ಎಲ್ಲ ಸಿಗುತ್ತೆ ಪೂರ ನಿಮಗೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಪೂಜೆ ಸಾಮಾನೆಲ್ಲ ಸಿಗ್ತದೆ. ಇದೊಂದು ಸೆಕ್ಷನ್ ನಿಮಗೆ ಎಲ್ಲ ಒಂದೆಡೆ ಸಿಗುತ್ತೆ. ಇಲ್ಲಿಗೆ ಬಂದರೆ ನೀವು ಎಲ್ಲಿ ಹೋಗ್ಬೇಕಾಗಿದ್ದೇನೇ ಇಲ್ಲ ನಿಮಗೆ. ತರಕಾರಿ ಸಿಗುತ್ತೆ, ಹಣ್ಣುಗಳು ಸಿಗುತ್ತೆ, ಹಾಗೆ ನಿಮಗೆ ನಿಮ್ಗೆ ಬೇಕಾದ ಗ್ರಾಸರೀಸ್ ಸಿಗುತ್ತೆ ಇಲ್ಲಿ. ಹಾಗೆ ಪೂಜೆ ಸಾಮಾನುಗಳು ಸಿಗುತ್ತೆ.
ಹಾಗೆ ನೀವು ಇಲ್ಲಿ ಸೈಡಲ್ಲಿ ಬಂದ್ಬಿಟ್ರಿ, ಮಾರ್ಕೆಟ್ ಸೈಡಲ್ಲಿ ಬಂದ್ಬಿಟ್ರೆ ನೋಡಿ ಇಲ್ಲಿ ಒಂದು ಹೋಟೆಲ್ ಇದೆ. ನೀವು ನೋಡಿದ್ರೆ ಫುಲ್ ತುಂಬ ಖುಷಿ ಆಗ್ತೀರ. ನೋಡಿ ನನ್ನ ಹಿಂದೆ ಇದೆ ಕರ್ನಾಟಕ ರತ್ನ ಪುನೀತ್ ಫುಡ್ ಜಂಕ್ಷನ್ ಅಂತ ಇದೆ. ತುಂಬಾ ಖುಷಿ ಆಗುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಇದೆ. ಬನ್ನಿ ಅದ್ರೊಳಗೆ ಹೋಗೋಣ ನಾವು. ಕರ್ನಾಟಕ ರತ್ನ ಪುನೀತ್ ಫುಡ್ ಜಂಕ್ಷನ್ ಹೋಗೋಣ.
ಫೋನ್ ಹಚ್ಚಿದ್ರ ನಾ ಇವ
ಹೌದು ನೋಡಿ ಅಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಇದೆ. ವಾವ್, ಬ್ಯೂಟಿಫುಲ್ ಸ್ಟ್ಯಾಂಡಿಂಗ್. ಶ್ರೀ ಗಣೇಶಾಯ ನಮಃ. ಇಲ್ಲಿ ನೋಡಿ ಚಾಟ್ಸ್ ಎಲ್ಲ ಮಾಡ್ತಾರೆ ಇವರೆಲ್ಲ. ಈ ಕಡೆ ಸೈಡಲ್ಲಿ ನೋಡಿದ್ರೆ ನಿಮಗೆ ಟೀ ಹೌಸ್ ಅಂತ ಇದೆ ಅಲ್ಲ, ಟೀ ಕೂಡ ಸಿಗುತ್ತೆ ನಿಮಗೆ. ನಾವೀಗ ಟೀ ಟೇಸ್ಟ್ ಮಾಡೋಣ. ನೋಡಿ ಪುನೀತ್ ಫುಡ್ನ ಮೆನು. ಗೋಬಿ ಮಂಚೂರಿ ಫುಲ್ 80 ರೂಪಾಯಿ, ಹಾಫ್ 60 ರೂಪಾಯಿ. ವೆಜ್ ನೂಡಲ್ಸು 80 ರೂಪಾಯಿ ಹಾಫ್ದು. Egg noodles, fried rice, gobi rice, triple rice, egg rice. ನಿಮಗೆ ಸ್ಪೆಷಲ್ಲಾಗಿ ಮಸಾಲ ಪೂರಿ, ಬೇಲ್ಪುರಿ, ದಹಿ ಪೂರಿ, ಸೇವ್ ಪೂರಿ ಸಿಗುತ್ತೆ ನಿಮಗೆ. ಈ ಕಡೆ ನೋಡಿದ್ರೆ ಇದೆಲ್ಲ ಮಾರ್ಕೆಟು. ನೀವು ಸಂಜೆ ಬಂದರೆ ತುಂಬ ಯೂನಿಕ್ ಆಗಿ ಕಾಣಿಸುತ್ತೆ ಈ ಕಡೆ ಎಲ್ಲ. ನೋಡಿ ಇದು ಪಾನಿಪುರಿ ಕೌಂಟರ್ ಇದು. ನಮಗೆ ಪಾನಿಪುರಿ ತುಂಬ ಇಷ್ಟ, ಎಸ್ಪೆಷಲಿ ಗರ್ಲ್ಸ್ ಅಂದರೆ ಹುಡುಗಿಯರಿಗೆ ತುಂಬ ಇಷ್ಟ. ಇಲ್ಲಿ ಬಂದು ಟೇಸ್ಟ್ ಮಾಡಿ. ನಮ್ಮ ಫ್ರೆಂಡ್ಸಿಗೆ ಕೂಡ ಹೇಳ್ತೀನಿ, ಇಲ್ಲಿ ಯಾರ್ಯಾರೆಲ್ಲ ಟ್ರೈನಿಂಗ್ ಬಂದಿದ್ದಾರೋ ಅವರೆಲ್ಲ ಬನ್ನಿ ಇಲ್ಲಿಗೆ ಪಾನಿಪುರಿ ತಿನ್ನಿ. ನೋಡಿ ಬೆಲ್ಲದ ಟೀ ತೊಗೊಂಬಿಟ್ಟಿದ್ದೀನಿ ಇವತ್ತು. ಬೆಲ್ಲದ ಟೀ ಟೇಸ್ಟ್ ನೋಡೋಣ, ರಿವ್ಯೂ ಮಾಡ್ತೀವಿ ನಾವು ಯೂಟ್ಯೂಬರು, ನೋಡೋದು ಹೇಗಿದೆ ಅಂತ.
ट्रेनिंग कहाँ चल रही है? यहाँ रायपुर। हाँ, रायपुर में कितने दिन हुआ?
ಚೆನ್ನಾಗಿದೆ, ಕಬ್ಬಿನಲ್ಲಿ ಕುಡ್ದಂಗೆ ಆಗ್ತದೆ.
12 10 दिन हुआ जी, 12 दिन हुआ।
ಹೌದೌದು, ಚೆನ್ನಾಗೈತೆ ರೀ, ಚೆನ್ನಾಗೈತೆ. ನೋಡಿ ಟೀ ಹೌಸಲ್ಲಿ ಬರೀ ಟೀ ಸಿಗುತ್ತೆ 10 ರೂಪಾಯಿಗೆ, ಬೆಲ್ಲದ ಚಹಾ 10 ರೂಪಾಯಿಗೆ ಸಿಗುತ್ತೆ, ಕಾಫಿ 15 ರೂಪಾಯಿ, ಬಾದಾಮಿ ಹಾಲು 15 ರೂಪಾಯಿ, ಬೂಸ್ಟು 15 ರೂಪಾಯಿ.
ನನಗೂ ತಗೋಬೇಕಪ್ಪ, ನೀವು ವಿಡಿಯೋಲಿ ಸುಮ್ಮನೆ ತಾನೇ ಮಾಡ್ತೀಯಲ್ಲೋ.
ಇವನು ನನ್ನ ದೋಸ್ತ ಮೊಹಮ್ಮದ್ ಸಲೀಮ್ ಅಂತ. ನೋಡ, ಅವ್ನು ಗೋಬಿ ತಿಂತಿದ್ದಾನೆ ಅಲ್ಲಿ. ಗೋಬಿ ಟೇಸ್ಟ್ ಮಾಡಮ್ಮ.
ಅಯ್ಯೋ देखो जी, बहुत बड़ी ऑफिसर है वो।
It is a gobi Manchurian. ಇವಾಗ ಗೋಬಿ ತಿಂದೆ ಮೇಡಮ್, ಸೂಪರ್ ಆಗಿತ್ತು. ನಿಮ್ಮ ಹತ್ರ ಯಾಕೆ ಮಾತಾಡ್ತೀನಿ ಅಂತಂದರೆ, ನಾನು ಅಲ್ಲಿ ಬೋರ್ಡ್ ನೋಡಿದೆ. ಈಗ ಇಲ್ಲಿ ಅಪ್ಪು ಸರ್ ನೋಡ್ತಾ ಇದ್ದೀನಿ. ಅಲ್ಲಿ ಬೋರ್ಡಲ್ಲಿ ಕರ್ನಾಟಕ ರತ್ನ ಪುನೀತ್ ಫುಡ್ ಜಂಕ್ಷನ್ ಅಂತಿತ್ತು. ತುಂಬಾ ಖುಷಿ ಆಯ್ತು, ಅದಕ್ಕೋಸ್ಕರನೇ ಬಂದಿದ್ದು ನಾವು ಇಲ್ಲಿಗೆ. ಏನು ಮೇಡಮ್ ಇವಾಗ ನಿಮ್ಮ ಕಾರಣ ಏನು ಈ ಪುನೀತ್ ರಾಜ್ಕುಮಾರ್ ಅವರ ಹೆಸರಿಟ್ಟು ನೀವು ಶಾಪ್ನ ಓಪನ್ ಮಾಡಿ?
ಫಸ್ಟ್ ಆಫ್ ಆಲ್ ನಾವು ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿ.
ಹಾಂ ಹಾಂ ಹಾಂ
ಅವ್ರದ್ದು ಅವ್ರು ಯಾವಾಗ ಅವ್ರದ್ದು ಇದಾಯಿತು ಅವಾಗಿಂದನೇ ಇದನ್ನ ಸ್ಟಾರ್ಟ್ ಮಾಡಿದ್ವಿ ನಾವು.
ಹಾಂ ಹಾಂ
ಅದಕ್ಕೋಸ್ಕರ ಅವ್ರದ್ದೊಂದು ದಯೆಯಿಂದ ಇದನ್ನ ಮಾಡ್ತಿದ್ವಿ. ಫಸ್ಟು ಅವ್ರ ಹೆಸರಿಂದ ಒಂದು ಸಣ್ಣದ ಅಂಗಡಿ ಓಪನ್ ಮಾಡಿದ್ವಿ ನಾವು.
ಹಾಂ ಹಾಂ
ಈಗ ಅವ್ರದ್ದು ಹೆಸರು ಇಟ್ಟಾಗಿಂದನೇ ಇಷ್ಟು ದೊಡ್ಡದು ಅಂಗಡಿ ಇದು ಮಾಡಿದ್ವಿ ನಾವು, ಅದಕ್ಕೋಸ್ಕರ.
ಹಾಂ ಹಾಂ ಹಾಂ. ಅಂದರೆ ಅವರು ಹೆಸರಲ್ಲೇ ಇಟ್ಟಿದ್ರು ನಾವು ಫಸ್ಟಿಗೆ ನೀವು.
ಹಾಂ, ಫಸ್ಟಿಗೆ ಅವ್ರ ಹೆಸರಲ್ಲೇ ಸಣ್ಣದು ಇಟ್ಟಿದ್ವಿ. ಈಗ ಅವ್ರ ದಯೆಯಿಂದ ಇಷ್ಟು ದೊಡ್ಡದು ಅಂಗಡಿ ಮಾಡೋ ಥರ ಆಯ್ತು ನಾವು.
ಹಾಂ ಹಾಂ. ಬೇರೆ ಕಡೆ ಇಟ್ಟಿದ್ರ ನೀವು?
ಹಾಂ, ಫಸ್ಟಿಗೆ ಇದೇ ಹೆಸರಲ್ಲಿ ಇಟ್ಟಿದ್ವಿ, ಅದು ಸಣ್ಣದ ಅಂಗಡಿಲಿ ಇಟ್ಟಿದ್ವಿ ನಾವು.
ಹಾಂ ಹಾಂ ಹಾಂ.
ಇವಾಗ ಅವ್ರದ್ದು ದಯೆಯಿಂದ ಅವ್ರದ್ದು ಇದರಿಂದ ಇಷ್ಟು ದೊಡ್ಡದು ಅಂಗಡಿ ಇದು ಮಾಡೋ ಥರ ಆಯ್ತು ನಾವು.
ಅವ್ರ ಹೆಸರಿಂದ.
ಹಾಂ,
ಬ್ಯೂಟಿಫುಲ್. ಅದು ಸೂಪರ್. ಎಲ್ಲ ಕಡೆನೂ ಇದೇ ನಡೀತದೆ. ಯಾಕಂತಂದ್ರೆ ಅವ್ರು ದೇವ್ರಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರ ಹೆಸರು ಹೇಳಿ ಎಷ್ಟೋ ಲಕ್ಷ ಜನ ಬದುಕ್ತಿದ್ದಾರೆ. ನಮ್ಮ ಕರ್ನಾಟಕದವ್ರು ಅಲ್ಲದೆ ಬೇರೆ ರಾಜ್ಯದಲ್ಲೂ ಕೂಡ ಬದುಕ್ತಾ ಇದ್ದಾರೆ. ಅದು grateful. Thank you so much. ಹಾಗೆ ನಿಮ್ಮ ಶಾಪಲ್ಲಿ ಏನೇನು ಐಟಮ್ ಸಿಗ್ತದೆ?
ನಮ್ಮ ಶಾಪಲ್ಲಿ ಚೈನೀಸ್ ಸಿಗತ್ತೆ, ಗೋಬಿ, ನೂಡಲ್ಸ್, ಪಾನಿಪುರಿ, ಶೇವ್ಪುರಿ, ಪಿಜ್ಜಾ, ಬರ್ಗರ್, ಸ್ಯಾಂಡ್ವಿಚ್ ಎಲ್ಲ ಥರ,
ಹಾಂ ಹಾಂ ಹಾಂ
ಗಿರ್ಮಿಟ್ಟಿ, ಮಿರ್ಚಿ.
ಗಿರ್ಮಿಟ್ಟಿ, ಮಿರ್ಚಿ.
ಹಾಂ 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 ಹಾಂ. ಮತ್ತು ಇದು ನಿಮ್ಮ ಟೈಮಿಂಗ್ಸ್?
ಟೈಮಿಂಗ್ ಸಾಯಂಕಾಲ ಸರ್.
ಟೈಮಿಂಗ್ಸ್ ನಮ್ಮದು 4:30ಯಿಂದ ರಾತ್ರಿ 10:30 ತನಕ.
4:30ಯಿಂದ ರಾತ್ರಿ 10.
ರಾತ್ರಿ 10:30 ತನಕ.
ಹಾಂ ಹಾಂ ಹಾಂ.
ಹಾಂ, ಸಂಜೆ ಅಷ್ಟೇ.
ಅಂದರೆ ಸಂಜೆ ಅಷ್ಟೇ, ಈವ್ನಿಂಗ್ ಅಷ್ಟೇ.
ಹಾಂ ಹಾಂ, ಈವ್ನಿಂಗ್ ಅಷ್ಟೇ.
ಹಾಗೆ ತುಂಬ ನಾನು ತಿಂದಾಗ ತುಂಬ ಟೇಸ್ಟ್ ಅನಿಸ್ತು, ತುಂಬ ಪ್ಯೂರ್ ಆಗಿದೆ. ಹೀಗೆ ನಡ್ಸ್ಕೊಂಡು ಹೋಗಿ ಈ ಶಾಪು ಇನ್ನೊಂದು 10 ಆಗಲಿ, ಕರ್ನಾಟಕದಾದ್ಯಂತ ನೀವು ಬೆಳೆಸಿ, ಒಳ್ಳೇದಾಗಲಿ. Thank you so much.
Thanks.
Okay ಬರ್ತೀನಿ ಮೇಡಮ್. ಅದನ್ನು ನನಗೆ ಸ್ವಲ್ಪ ತೋರಿಸ್ತೀರ ಅದನ್ನ? ಸೇವ್ ಪುರಿನಾ? ಹೌದು ನೋಡಿ, ಸೇವ್ ಪುರಿ ಯಾವ ಥರ ಇದೆ, ಕಲರ್ಫುಲ್ ಆಗಿದೆ. ಹ್ಞೂ.